ಒಂದು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿಗೆ ಭೂಮಿ ದಂಧೆ, ಭೋಗಸ್ ಚಕ್, ಬೆದರಿಕೆ, ದೌರ್ಜನ್ಯ. ಹುಬ್ಬಳ್ಳಿ ಖಾಕಿ ಪಡೆ ವಿರುದ್ಧ ನೇಗಿಲ ಯೋಗಿಗಳ ಹೋರಾಟ. ಹುಬ್ಬಳ್ಳಿ ಧಾರವಾಡದಲ್ಲಿ ರೈತರ ಭೂಮಿ ಖರೀದಿ ಹೆಸರಿನಲ್ಲಿ ಬೃಹತ್ ದಂಧೆ ನಡೆದಿರುವುದು ಬೆಳಕಿಗೆ ಬಂದಿದೆ. ಒಟ್ಟು ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ಮೌಲ್ಯದ ಭೂಮಿ ವ್ಯವಹಾರದಲ್ಲಿ ಕೇವಲ ಅರವತ್ತೇಳು ಲಕ್ಷ ಕೊಡುವುದಾಗಿ ಹೇಳಿ ಉಳಿದ ಮೊತ್ತಕ್ಕೆ ಪುನಾದ ಬ್ಯಾಂಕ್ಗಳ ಬೋಗಸ್ ಚೆಕ್ಗಳನ್ನು ನೀಡಿ ರೈತರನ್ನ ವಂಚಿಸಿರುವ ಆರೋಪ ಎದುರಾಗಿದೆ. ಭೂಮಿ ಪಹಣಿಯಲ್ಲಿ ಅಕ್ರಮವಾಗಿ ಹೆಸರು ಸೇರಿಸಿದ ತಹಸೀಲ್ದಾರ್ ಹಾಗೂ ರೈತರ ಮೇಲೆ ದೌರ್ಜನ್ಯ ಮಾಡಿದ ಪೊಲೀಸರ ವಿರುದ್ಧ ಇಂದು ಹುಬ್ಬಳ್ಳಿಯ ಮಿನಿ ವಿಧಾನಸೌಧದಲ್ಲೇ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಅನ್ನದಾತರು ಹಮ್ಮಿಕೊಂಡಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಗದಿಗೆಪ್ಪ ಗೌಡರ್ ನೇತೃತ್ವದಲ್ಲಿ ಇನ್ನೂರಕ್ಕೂ ಹೆಚ್ಚು ಮಣ್ಣಿನ ಮಕ್ಕಳು ಪ್ರತಿಭಟನೆಗೆ ಸಾಥನ್ನ ನೀಡಿದ್ದಾರೆ. ತಮ್ಮ ಆಕ್ರೋಶವನ್ನ ಭಜನಾ ಪದಗಳ ಹಾಡುವುದರ ಮೂಲಕ ಹೊರಹಾಕಲಾಗಿದ್ದು, ರೈತ ಮೋಹನ್ ನಂದಿಹಳ್ಳಿಯವರಿಗೆ ಓದು ಬರಹ ಬರದಿರುವುದನ್ನು ಪ್ರಯೋಜನ ಮಾಡಿಕೊಂಡ ಪೊಲೀಸರು ಸಹಿ ಮಾಡಿಸಿಕೊಂಡು ಮಾನಸಿಕವಾಗಿ ಕಾಡಿದ್ದಾರೆ ಎಂದು ಪ್ರತಿಭಟನಾಕಾರರ ಆರೋಪವಾಗಿದೆ. ಪ್ರವೀಣ್ ಸುತಾರ್, ದಿಲೀಪ್ ಸಿಂಗ್ ಸೂಡ್, ಸುಂದರ್ ಫೌಲ್, ಡಾಕ್ಟರ್ ಮಹೇಶ್ ದೇಸಾಯಿ ಮುಂತಾದವರನ್ನ ವಿಚಾರಿಸದೆ ಬದಲಾಗಿ ನಿರಪರಾಧ ರೈತನನ್ನೇ ಕಾಡುತ್ತಿರುವುದನ್ನು ಪ್ರತಿಭಟನಾಕಾರರು ಖಂಡಿಸಿದ್ದಾರೆ. ಪಿಸ್ತೂಲ್ ಚಾಕು ತೋರಿಸಿ ಜೀವ ಬೆದರಿಕೆ. ರೈತರ ಹೇಳಿಕೆಯಲ್ಲಿ ಸುಂದರ್ ಫೌಲ್ ಪಿಸ್ತೂಲ್ ತೋರಿಸಿ ಹೆದರಿಸಿದ್ದ, ದಿಲೀಪ್ ಸಿಂಗ್ ಸೂಡ್ ಕೂಡ ಪಿಸ್ತೂಲ್ ತೆಗೆದಿದ್ದ, ಡ್ರೈವರ್ ಚಾಕು ತೋರಿಸಿ ಬೆದರಿಸಿದ್ದ ಘಟನೆಗಳು ಉಲ್ಲೇಖವಾಗಿವೆ. police ಅಧಿಕಾರಿಗಳೇ ಮೊತ್ತ ವಸೂಲಿಯ Sub urban inspector M S Hugar, ಧಾರವಾಡದ ಕಾಡದೇವರ್, ಸಿಸಿಬಿ ಇನ್ಸ್ಪೆಕ್ಟರ್ ಗುಳಾರಿ ಮತ್ತು ಸಿಬ್ಬಂದಿ ಹೊಡೇದ್ ಸೇರಿದಂತೆ ಶ್ರೀನಿವಾಸ ಯರಗುಪ್ಪಿ ತಂಡವೇ ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ವಸೂಲಿ ಮಾಡಿ ಬದ್ರಿ ಹಾಕಿದ್ದಾರೆ ಎಂಬ ಆರೋಪ ಪ್ರತಿಭಟನೆಯಲ್ಲಿ ಕೇಳಿಬಂದಿದೆ.
ಬಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಏನು ಸಂಸ್ಕಾರ ಮಾಡಿ ಹೋದ್ರೆ ಕೊಟ್ಟು ಒಂದು ಒಂದು ಎಕರೆಗೆ ತೊಗೊಂಡು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ.
ಸಿಎಂಗೆ ದೂರು, ಉನ್ನತ ಮಟ್ಟದ ತನಿಖೆಗೆ ಆಗ್ರಹ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ರೈತರು ಈ ವಿಷಯ ತಿಳಿಸಿದಾಗ Dharwad police commissioner N Shashikumar ಅವರನ್ನ ಕರೆ ಮಾಡಿ ವಿಚಾರಣೆ ನಡೆಸುವುದಾಗಿ ಭರವಸೆ ನೀಡಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕೂಡ ಈ ಸರ್ಕಾರಕ್ಕೆ ವರದಿ ಸಲ್ಲಿಸುವುದಾಗಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಪ್ರತಿಭಟನಾಕಾರರು ಈಗ ಪೊಲೀಸರು ರೌಡಿಗಳನ್ನ ಬಿಡುತ್ತಾರೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಾರೆ. ಮೋಹನ್ ಅಥವಾ ಗಿರೀಶ್ ಗೌಡರ ಕುಟುಂಬಕ್ಕೆ ಏನಾದರೂ ಆದರೆ ನೇರ ಕಾರಣ ಸರ್ಕಾರದವರೇ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಅಲ್ಲ, ಪೊಲೀಸರು ರೊಕ್ಕ ವಸೂಲಿ ಮಾಡೇವಂತೂ ಒಪ್ಕೊಂತಾರ. ನಾಲ್ಕು ತಿಂಗಳಿಂದ ಇಟ್ಕೊಂಡು ಒಂದು ಕೋಟಿ ಎಂಬತ್ತಾರು ಲಕ್ಷದಾಗ ಅರವತ್ತೇಳು ಲಕ್ಷ ಕೊಡಾಕ್ ಬರ್ತಾರ. ಇದೆಂತ ಕಾನೂನು ರೀ? ಹಾ, ನೀವು ಕಣ್ಣಾರಿ ಅವ ಹೇಳ್ತಾನ, ಅವ್ನ್ ಗೊತ್ತಾ ಇಲ್ಲದ ಅದನ್ನ ಬರ್ದ ಒಬ್ಬ ಯಾರೋ ಪೊಲೀಸ್ ಪರವಾಗಿ ಬಿಂಬಿಸುವಂತ ಒಬ್ಬ ಯೂಟ್ಯೂಬರ್ ಕಡೆ ಅದನ್ನ ರಾತ್ರಿ ವಿಡಿಯೋ ಬಾರಿ ಬಿಡ್ತಾರ.
ಕಮಿಷನರ್ ವಿರುದ್ಧ ತಕ್ಷಣ ಕ್ರಮಕ್ಕೆ ಆಗ್ರಹ. ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಎನ್ ಶಶಿಕುಮಾರ್ ವಿರುದ್ಧವೂ ಗಂಭೀರ ಆರೋಪ ಕೇಳಿಬಂದಿದ್ದು, ತಕ್ಷಣ ಸರ್ಕಾರ ಅವರ ಮೇಲೂ ಕೂಡ ತನಿಖೆಯನ್ನು ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಅನ್ನದಾತರು ಪಟ್ಟಣ ಹಿಡಿದಿದ್ದಾರೆ. ಒಟ್ಟಿನಲ್ಲಿ ಭೂಮಿ ಖರೀದಿ ಹೆಸರಿನಲ್ಲಿ ಕೋಟಿಗಟ್ಟಲೆ ದಂಧೆ, ಭೋಗಸ್ ಚೆಕ್ಗಳು, police ದೌರ್ಜನ್ಯ, ರೈತರು ಈಗ ನ್ಯಾಯಕ್ಕಾಗಿ ಬೀದಿಗೆ ಇಳಿಯುವಂತಾಗಿದೆ. Bureau report, Kannada Janashree news, Hubballi.